ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. 1998ರ ಕೊಯಮತ್ತೂರು ಸ್ಫೋಟ ಆರೋಪಿ ಬಲೆಗೆ; ಅಡ್ವಾಣಿ ಯಾತ್ರೆಗೂ ಮುನ್ನ ಸ್ಫೋಟ ನಡೆಸಿದ್ದ ಉಗ್ರ ವಿಜಯಪುರದಲ್ಲಿ ಸೆರೆ. ಬ್ರಿಕ್ಸ್ ಮುಂದಾಳು ಬ್ರೆಜಿಲ್ಗೆ ಟ್ರಂಪ್ ಸುಂಕದ ಬರೆ; ಶೇಕಡ 50ರಷ್ಟು ಪ್ರತಿಸುಂಕ, ಶ್ರೀಲಂಕಾ ಆಮದು ಸರಕುಗಳಿಗೆ ಶೇಕಡ 30ರಷ್ಟು ಸುಂಕ. ಸಣ್ಣ ಮಾಲ್ಗಳಾಗಿ ಅಂಚೆ ಕಚೇರಿ, ಲಾಭದಾಯಕ ಸಂಸ್ಥೆಯನ್ನಾಗಿಸಲು ಹಲವು ಯೋಜನೆ, ಕೇಂದ್ರ ಸಚಿವ ಜ್ಯೋತಿರಾದಿತ್ಯ ಸಿಂಧ್ಯಾ. ಇನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲೂ ಇಸಿಜಿ- ದಿನೇಶ್ ಗುಂಡೂರಾವ್. ಹೆಚ್ಚುತ್ತಿರುವ ಹೃದಯಾಘಾತ ತಡೆಗೆ ಎಚ್ಚೆತ್ತ ಸರ್ಕಾರ. ಭಾರತ ಮಹಿಳಾ ತಂಡಕ್ಕೆ ಐತಿಹಾಸಿಕ ಟಿ20 ಸರಣಿ, ಇಂಗ್ಲೆಂಡ್ ವಿರುದ್ಧ ಚೊಚ್ಚಲ ಸರಣಿ ಜಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಅಸಂಘಟಿತ ಕಾರ್ಮಿಕರಿಗೆ ವಿಮಾ ಭದ್ರತೆ, ಅಂಬೇಡ್ಕರ್ ಸಹಾಯ ಹಸ್ತ ಯೋಜನೆ ಜಾರಿ, 23 ಅಸಂಘಟಿತ ಕಾರ್ಮಿಕ ವರ್ಗಕ್ಕೆ ಅನುಕೂಲ. ಹಾಸನದಲ್ಲಿ ದಿಢೀರಾಗಿ ಹೃದಯಾಘಾತ ಏರಿಲ್ಲ, ತಜ್ಞರ ಸಮಿತಿ ವರದಿ. 45 ವರ್ಷ ಬಳಿಕ ಮೆಜೆಸ್ಟಿಕ್ಗೆ ಹೊಸ ರೂಪ, ವಿಶ್ವದರ್ಜೆ ಬಹುಮಹಡಿ ಸಾರಿಗೆ ಕೇಂದ್ರ ನಿರ್ಮಾಣ, ವಾಣಿಜ್ಯ ಚಟುವಟಿಕೆಗೆ ಅವಕಾಶ. ಮತಪಟ್ಟಿ ಪರಿಷ್ಕರಣೆಗೆ ತಡೆಯಿಲ್ಲ, 3 ದಾಖಲೆಗಳನ್ನು ಪರಿಗಣಿಸಲು ಚುನಾವಣಾ ಆಯೋಗಕ್ಕೆ ಸುಪ್ರೀಂ ಸೂಚನೆ. ಲಾರ್ಡ್ಸ್ ಟೆಸ್ಟ್ ಸುಸ್ಥಿತಿಯಲ್ಲಿ ಇಂಗ್ಲೆಂಡ್, 4 ಎಸೆತಗಳ ಅಂತರದಲ್ಲಿ 2 ವಿಕೆಟ್ ಪಡೆದ ನಿತೀಶ್ ರೆಡ್ಡಿ, ಜೋ ರೂಟ್ ಭರ್ಜರಿ ಬ್ಯಾಟಿಂಗ್.